ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಭಾಗವತ ಅಂದರೆ ಅದು ಕೇವಲ ಒಂದು ಗ್ರಂಥ ಅಲ್ಲ, ಅದೊಂದು ಕಥೆಯೂ ಅಲ್ಲ, ಅದು ಕೇವಲ ಉಪದೇಶವೂ ಅಲ್ಲ. ಭಾಗವತ ಅಂದರೆ ಪರಮಾತ್ಮನ ಉಸಿರು. ಭಾಗವತ ಅಂದರೆ ಹೃದಯವನ್ನು ಶುದ್ಧ ಮಾಡುವ ಅಗ್ನಿ. ಭಾಗವತವನ್ನು ಸ್ವಲ್ಪ ಮಾತ್ರ ಶ್ರವಣ ಮಾಡಿದ್ರೂ, ಕಿವಿಗೆ ಬಿದ್ದರೂ ಅಥವಾ ದೂರದಿಂದ ಕೇಳಿಸಿಕೊಂಡ್ರೂ ಮಾನವನ ಒಳಗಿನ ಆದಿಭೌತಿಕ, ಆಧಿದೈವಿಕ, ಆಧ್ಯಾತ್ಮಿಕ ತಾಪತ್ರಯಗಳು ನಿಧಾನವಾಗಿ ಕರಗಲಿಕ್ಕೆ ಪ್ರಾರಂಭವಾಗುತ್ತವೆ. ಯಾಕೆ ಅಂದರೆ ಈ ಗ್ರಂಥದಿಂದ ವೇದ್ಯನಾಗಿರುವವನು ಸಾಕ್ಷಾತ್ ವಾಸುದೇವರೂಪಿಯಾದ ಪರಮಾತ್ಮ, ವಾಸುದೇವ ತತ್ವ. ವಾಸುದೇವ ಎಂದರೆ ಯಾರು? ಸಾಮಾನ್ಯವಾಗಿ ನಾವು ಕೃಷ್ಣ, ನಾರಾಯಣ, ವಿಷ್ಣು ಅಂತ ಕರಿತೀವಿ. ಆದರೆ ಭಾಗವತ ಬಳಸುವ ಶಬ್ದ ವಾಸುದೇವ. ಯಾಕೆ? ವಾಸನಾದ್ ವಾಸುದೇವೋಸಿ ವಾಸಿತಂತೇ ಜಗತ್ರಯಂ. ಎಲ್ಲೆಡೆ ವಾಸ ಮಾಡುವವನು ವಾಸುದೇವ, ಎಲ್ಲವೂ ಅವನಲ್ಲೇ ವಾಸ ಮಾಡುವುದರಿಂದ ವಾಸುದೇವ. ಅಷ್ಟೇ ಅಲ್ಲ, ಎಲ್ಲವನ್ನೂ ಚಲಿಸುವಂತೆ ಮಾಡುವ ಪ್ರೇರಕ ಶಕ್ತಿಯಾದ್ದರಿಂದ ವಾಸುದೇವ. ಅವನು ಕೇವಲ ಪ್ರೇಕ್ಷಕ ಅಲ್ಲ, ಅವನು ನಿರ್ಲಿಪ್ತ ಸಾಕ್ಷಿ ಮಾತ್ರವೂ ಅಲ್ಲ. ದಿವುಕ್ರೀಡಾಯಾಮ್ ಲೀಲೆಯ ರೂಪದಲ್ಲಿ ಜಗತ್ತನ್ನು ಆಡಿಸುವವನು, ಎಲ್ಲವನ್ನೂ ನಿಯಮನ ಮಾಡುವವನು, ಧರ್ಮದ ಮಾರ್ಗದಲ್ಲಿ ಜಗತ್ತನ್ನು ನಡೆಸುವವನು. ಅದಕ್ಕಾಗಿ ಅವನು ವಾಸುದೇವ. ವಾಸುದೇವನ ಉಪಾಸನೆ ಯಾಕೆ ಮುಖ್ಯ? ಯಾಕೆ ಅಂದರೆ ಕೊನೆಯಲ್ಲಿ ನಮಗೇನು ಬೇಕು? ಹಣ, ಮಾನ, ಆರೋಗ್ಯ, ಸುಖ ಇವೆಲ್ಲವೂ ಕೂಡ ಜೀವನ ಇರುವ ತನಕ ಮಾತ್ರ. ಜೀವನ ಮುಗಿದ ಮೇಲೆ ಬೇಕಾಗಿರುವುದು ಒಂದೇ ಒಂದು, ಅದುವೇ ಮೋಕ್ಷ. ಆ ಮೋಕ್ಷವನ್ನು ಕೊಡುವವನು ಯಾರು? ವಾಸುದೇವ. ವಾಸುದೇವನ ಅನುಗ್ರಹವಿಲ್ಲದೆ ಮೋಕ್ಷ ಅಸಾಧ್ಯ. ಅದಕ್ಕಾಗಿಯೇ ನಮ್ಮ ಸಂಪ್ರದಾಯದಲ್ಲಿ ಸ್ನಾನಕಾಲದಲ್ಲಿ, ಅನುಷ್ಠಾನ ಕಾಲದಲ್ಲಿ, ದೇವಕಾರ್ಯದ ಸಂದರ್ಭದಲ್ಲಿ, ಸಂಧ್ಯಾವಂದನೆಯ ಕೊನೆಯಲ್ಲಿ ವಾಸುದೇವಾಯ ನಮಃ ಎಂಬ ಸ್ಮರಣೆ ಕಡ್ಡಾಯ. ಭಾಗವತ ಗ್ರಂಥವೂ ಕೂಡ ಅದನ್ನೇ ಹೇಳುತ್ತೆ. ಯಾರು ಭಾಗವತವನ್ನು ಶ್ರವಣ ಮಾಡ್ತಾರೋ ಅವರ ಹೃದಯದಲ್ಲಿ ಪ್ರಕಟನಾಗ್ತಾನೆ ವಾಸುದೇವ. ವಾಸುದೇವ ಪ್ರಕಟನಾದರೆ ಮೋಕ್ಷ ಖಚಿತ. ಪರೀಕ್ಷಿತ ಮಹಾರಾಜನ ಉದಾಹರಣೆ ನಮಗೆ ಗೊತ್ತೇ ಇದೆ. ಶರೀರ ಮುಗಿದ ಕ್ಷಣದಲ್ಲೇ ವಾಸುದೇವನೇ ಅವನನ್ನು ಕರೆದುಕೊಂಡು ಹೋಗ್ತಾನೆ. ಭಾಗವತ ಗ್ರಂಥದ ಮಹತ್ವ. ಈ ಗ್ರಂಥವನ್ನು ಶ್ರೀಮದ್ಭಾಗವತೇ ಮಹಾಮುನಿಕೃತೆ ಎಂಬುದಾಗಿ ಇದನ್ನು ರಚನೆ ಮಾಡಿದವರು ಸಾಕ್ಷಾತ್ ಶ್ರೀ ವೇದವ್ಯಾಸದೇವರು. ವೇದವ್ಯಾಸದೇವರು ಸಾಮಾನ್ಯ ಗ್ರಂಥಕಾರರಲ್ಲ, ಅವರು ಸರ್ವಜ್ಞರು, ಕಾಲತ್ರಯಜ್ಞರು. ಸಾಮಾನ್ಯವಾಗಿ ಪುರಾಣಗಳನ್ನು ತ್ರಿವಿಧ ಜನರನ್ನು ಉದ್ದೇಶಿಸಿ ರಚನೆ ಮಾಡ್ತಾರೆ. ದುಷ್ಟರಿಗೆ ಯಥಾರ್ಥ ಜ್ಞಾನ ಬರಬೇಕು, ಮಧ್ಯಮರಿಗೆ ಗೊಂದಲ ಉಂಟಾಗಬೇಕು, ಸಜ್ಜನರಿಗೆ ಸ್ಪಷ್ಟ ಅಭಿಪ್ರಾಯ ತಿಳಿಬೇಕು ಅಂತ. ಅದಕ್ಕಾಗಿಯೇ ಗುಹ್ಯ ಭಾಷೆ, ಸಮಾಧಿ ಭಾಷೆ, ದರ್ಶನ ಭಾಷೆ ಅಂತ ಮೂರು ವಿಧದ ಭಾಷೆಯನ್ನು ಬಳಕೆ ಮಾಡ್ತಾರೆ ಪುರಾಣಕಾರರು. ಭಾಗವತ ಗ್ರಂಥದಲ್ಲಿ ಇದು ವಿಭಿನ್ನ. ಇದು ಕೇವಲ ಶಿಷ್ಟರಿಗೋಸ್ಕರ, ಇದು ಕೇವಲ ಸಜ್ಜನರಿಗೋಸ್ಕರ, ಕೇವಲ ಮುಕ್ತಿಯನ್ನು ಬಯಸುವವರಿಗೆ ಮಾತ್ರ ಇದು. ಅದಕ್ಕಾಗಿ ಇದನ್ನು ಸಮಾಧಿ ಭಾಷೆಯಲ್ಲಿ ಶ್ರೀ ವೇದವ್ಯಾಸದೇವರು ರಚನೆ ಮಾಡಿದ್ದಾರೆ.
ಭಾಗವತದ ಕೇಂದ್ರ ತತ್ವ ನಿಷ್ಕಾಮ ಕರ್ಮ. ಭಾಗವತ ಆರಂಭವಾಗುವುದೇ ಈ ಘೋಷಣೆಯಿಂದ. ಧರ್ಮ ಪ್ರೋಜ್ಜಿತ ಕೈತವಃ, ಅರ್ಥಾತ್ ಮೋಸದಿಂದ ಕೂಡಿದ ಧರ್ಮ ಬೇಡ, ಪ್ರದರ್ಶನದ ಧರ್ಮವೂ ಕೂಡ ಬೇಡ, ಫಲಾಪೇಕ್ಷೆಯಿಂದ ಕೂಡಿದ ಧರ್ಮವೂ ಕೂಡ ಬೇಡ, ನಿಷ್ಕಾಮ ಧರ್ಮ ಮಾತ್ರ ಬೇಕು. ನಾನು ಭಾಗವತ ಹೇಳ್ತೀನಿ, ಜನ ನನ್ನನ್ನು ಹೊಗಳ್ಳಿ, ನನಗೆ ಹಣ ಬರುತ್ತೆ ಅಂತ ತಿಳಿದುಕೊಂಡ್ರೆ ಭಾಗವತ ಹೇಳುತ್ತೆ, ಅಂಥವನನ್ನು ಕುರಿತು ನೀನು ಮುಖವಾಡ ಹಾಕಿದ ಮೋಸಗಾರ. ಭಾಗವತ ಹೇಳುವವನಿಗೂ ಕೇಳುವವನಿಗೂ ಒಂದೇ ಉದ್ದೇಶ ಇರಬೇಕು, ಹೃದಯ ಗುಹೆಯಲ್ಲಿ ಕುಳಿತಿರುವ ವಾಸುದೇವ ಸಂತೃಪ್ತನಾಗಬೇಕು. ಈ ಉದ್ದೇಶ ಇಬ್ಬರಿಗೂ ಕೂಡ ಇರಬೇಕು. ಕಿಂವಾ ಪರೇಹಿ, ಇದನ್ನು ಬಿಟ್ಟು ಬೇರೆ ಇನ್ನೇನು ಬೇಕು? ಇದು ಭಾಗವತದ ಕ್ರಾಂತಿಕಾರಿ ಸಂದೇಶ. ಭಾಗವತ ಕೇಳುತ್ತೆ, ಕಿಂವಾ ಪರೇಹಿ, ಇಷ್ಟು ಸಾಕು, ಇನ್ನೇನು ಬೇಕು ನಿನಗೆ? ಧರ್ಮ, ಅರ್ಥ, ಕಾಮ, ಮೋಕ್ಷ ಇದ್ಯಾವುದೂ ಕೂಡ ನಿನಗೆ ಬೇಡ ಎಂಬುದೇ ಭಾಗವತದ ಉದ್ದೇಶ. ಏನು ಅದ್ಭುತ ಅಲ್ವಾ? ಈ ವಿಷಯವನ್ನು ತಿಳ್ಕೊಂಡಾಗ ನಮಗೆ ಶಾಕ್ ಆಗುತ್ತೆ. ಯಾಕೆ ಅಂದರೆ ಶಾಸ್ತ್ರಗಳು ಇವೆಲ್ಲ ಬೇಕು ಅಂತ ಹೇಳುತ್ತೆ, ಆದರೆ ಭಾಗವತ ಹೇಳುತ್ತೆ ನಿಷ್ಕಾಮ ನಿವೃತ್ತಿ ಧರ್ಮ ಮಾತ್ರ ಸಾಕು ಅಂತ ಹೇಳುತ್ತೆ. ಯಾಕೆ ಅಂದರೆ ನಿಷ್ಕಾಮ ಕರ್ಮವನ್ನು ನಿಷ್ಕಾಮ ಧರ್ಮವನ್ನು ಒಂದನ್ನು ಸಂಪಾದನೆ ಮಾಡಿದ್ರೆ ಸಾಕು, ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಬೇಡವಂದ್ರೂ ಕೂಡ ಸ್ವತಃ ತಾವಾಗೇ ಬರುತ್ತೆ. ನಿವೃತ್ತಿ ಧರ್ಮ ಅಂದರೆ ಏನು ಎಂಬ ಪ್ರಶ್ನೆಗೆ ಉತ್ತರ ಹೇಗಿದೆ: ಪರಮಾತ್ಮನ ಉಪಾಸನೆ, ಅವನ ಚರಿತ್ರೆಯ ಶ್ರವಣ, ಅವನ ಗುಣಗಾನ, ಅವನ ಸ್ಮರಣೆ. ಇದನ್ನು ಬಿಟ್ಟು ಬೇರೆ ಯಾವ ಅಪೇಕ್ಷೆಯೂ ಇಲ್ಲ. ಹಣದ ಹಿಂದೆ ಹೋಗುವವರ ಸಂಪರ್ಕವೂ ನಮಗೆ ಬೇಡ, ಭೋಗದ ಹಿಂದೆ ಹೋಗುವವರ ಸಂಪರ್ಕವೂ ನಮಗೆ ಬೇಡ, ಕಾಮನೆಯ ಬೆಂಕಿ ಹೊತ್ತಿರುವವರಿಗೂ ನಮ್ಮ ಸಂಘ ಬೇಡ. ಹೀಗೆ ಭಾಗವತ ಅತ್ಯಂತ ಕಠಿಣವಾಗಿ ನಮಗೆ ಸಂದೇಶವನ್ನು ನೀಡುತ್ತೆ. ಆದರೆ ಇದು ಕಠಿಣವಲ್ಲ, ನಮ್ಮ ಮೇಲೆ ಭಾಗವತ ಗ್ರಂಥಕ್ಕೆ ಇರುವ ಕಾರುಣ್ಯ. ಭಾಗವತ ಗ್ರಂಥ ಇರುವುದು ನಮ್ಮ ಹೃದಯ ಗುಹೆಯಲ್ಲಿ ವಾಸವಾಗಿರುವ ವಾಸುದೇವರ ಸಾಕ್ಷಾತ್ಕಾರಕ್ಕೋಸ್ಕರ. ಇದನ್ನು ಬಿಟ್ಟು ಉಳಿದಿದ್ದೆಲ್ಲವೂ ಕೂಡ ಜೊಳ್ಳಿನಂತೆ ಜೊತೆಯಲ್ಲಿ ಬರುವ ಸಣ್ಣ ಸಣ್ಣ ಫಲಗಳು. ಇಂಥ ಶ್ರೇಷ್ಠವಾದ ಜ್ಞಾನ ಕುಸುಮವನ್ನು ಆ ವಾಸುದೇವ ರೂಪಿಯಾದ ಪರಮಾತ್ಮನ ಪಾದಕಮಲಗಳಲ್ಲಿ ವಿನಮ್ರನಾಗಿ ಸಮರ್ಪಿಸುತ್ತಿದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.